ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಮಾಲಿ ಮರಿಯಪ್ಪ ರಂಗಮಂದಿರದ ಆವರಣದಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ನೇತೃತ್ವದಲ್ಲಿ ಇಂದು ಜನಸ್ಪಂದನಾ ಕಾರ್ಯಕ್ರಮ ನಡೆಯಿತು. ಇದನ್ನು ಉದ್ಘಾಟಿಸಿದ ಜಿಲ್ಲಾಧಿಕಾರಿ shubhakalyan ಮಾತನಾಡಿದರು. ಸಚಿವ ಕೆಎನ್ ರಾಜಣ್ಣ, ಜಿಲ್ಲಾ ಪಂಚಾಯತ್ ಸಿಇಒ ಜಿ ಪ್ರಭು ಮಾತನಾಡಿದರು.
ಇಡೀ ಜಿಲ್ಲಾ ಆಡಳಿತ ಇಲ್ಲಿ ಇದ್ದೀವಿ. ಪ್ರತಿಯೊಂದು ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿ ಇಲ್ಲಿ ಇದ್ದಾರೆ. ನಿಮ್ಮಲ್ಲಿ ಏನೇನು ಕುಂದುಕೊರತೆ ಇದೆ ಮತ್ತೆ ಸಮಸ್ಯೆಗಳಿದೆ, ಅದನ್ನು ಸ್ವೀಕಾರ ಮಾಡಿ ಕೂಡಲೇ ಅದಕ್ಕೆ ಒಂದು ಒಳ್ಳೆಯ ಪರಿಹಾರ ಸಿಗ್ಬೇಕು. ಅದಕ್ಕೆ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಹಕಾರ ಕೊಡಬೇಕು ಅಂತ ನಾನು ನಿಮ್ಗೆಲ್ಲರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈಗಾಗಲೇ ನಾವು ಸುಮಾರು ಆರು ತಾಲೂಕಲ್ಲಿ ಈ ಜನತಾ ದರ್ಶನ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಜನರಿಗೆ ಅವರು ಮನೆ ಬಾಗಿಲಿಗೆ ನಾವು ತಲುಪಬೇಕು ಅನ್ನುವ ದೃಷ್ಟಿಯಿಂದ ಈ ಒಂದು ಜನತಾ ದರ್ಶನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ವಿ. ನಮ್ಮ ಜಿಲ್ಲೆ ಒಳಗಡೆ ಈಗಾಗಲೇ ಆರು ತಾಲೂಕಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಮಾಡಿದ್ವಿ. ಮತ್ತೆ ಕಳೆದ ಶನಿವಾರ ಕೂಡ ಈ ಐದು ತಾಲೂಕಲ್ಲಿ ಏನೇನು ಅರ್ಜಿಗಳು ಸ್ವೀಕಾರ ಆಯಿತು, ಅದರದ್ದು ಪರಿಹಾರ ಯಾವ ಹಂತದಲ್ಲಿ ಇದೆ ಅಂತ ಕೂಡ ನಾನು ಪರಿಶೀಲನೆ ಮಾಡಿದ್ದೀನಿ. ಸೊ ಅದರಿಂದಾಗಿ ಯಾರು ಅರ್ಹರಿದ್ದಾರೆ, ಯಾರು ಅರ್ಜಿ ವಿಲೇವಾರಿ ಮಾಡಬಹುದು, ಅದನ್ನು ತ್ವರಿತಗತಿಯಲ್ಲಿ ಮಾಡಬೇಕು ಅಂತ ನಾನು ಮತ್ತೊಮ್ಮೆ ಎಲ್ಲ ಅಧಿಕಾರಿಗಳಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನಮ್ಗೆ ಕಂದಾಯ ಇಲಾಖೆಯಲ್ಲಿ ಸುಮಾರು ಅರ್ಜಿಗಳು ಬರುತ್ತೆ. ಪೌತಿ ಖಾತೆ ಇರ್ಬೋದು, ಸಾಗುವಳಿ ಚೀಟಿದು ಮತ್ತೆ ದಾರಿದು ಸಮಸ್ಯೆ ಅದು ನಮ್ಗೆ ಹೆಚ್ಚಾಗಿ ಬರುತ್ತದೆ. ಸೊ ಅದನ್ನು ನಾವು ನೋಡಿ ಈಗಾಗಲೇ ಏನು ಒಂದು ನಿರ್ಧಾರ ತಗೊಂಡಿದೀವಿ ಅಂತ ಹೇಳಿದ್ರೆ, ಗ್ರಾಮವಾರು ಮೂರು ದಿನಗಳು ವಿ ಎ ಆರ್ ಎಗಳು ಬೆಳಗ್ಗೆ ಗ್ರಾಮದಲ್ಲಿ ಲಭ್ಯ ಇರಬೇಕು, ಜನರಿಂದ ಈ ಪೌತಿ ಖಾತೆ ಅರ್ಜಿಗಳನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಎ ಸಿ ಅವರಿಗೆ, ತಹಸೀಲ್ದಾರ್ ಅವರಿಗೆ ಈಗಾಗಲೇ ಹೇಳಿದ್ವಿ. ಅದಕ್ಕೆ ಅವರು ಚಾಲನೆ ಕೂಡ ನೀಡಿದ್ದಾರೆ. ಜುಲೈ ಅಂತ್ಯಕ್ಕೆ ಪ್ರತಿ ಒಂದು ಸಬ್ ಡಿವಿಷನ್ ಅಲ್ಲಿ ಕೂಡ ಸುಮಾರು ಒಂದು ನಾಲ್ಕು ಸಾವಿರ ಪೌತಿ ಖಾತೆಯನ್ನು ವಿತರಣೆ ಮಾಡಬೇಕು ಅನ್ನುವ ಗುರಿಯನ್ನು ನಾವು ಈಗಾಗಲೇ ನಿರ್ಧಾರ ತಗೊಂಡಿದ್ದೀವಿ. ಅದಕ್ಕೆ ಎಲ್ಲ ವಿ ಎಗಳು, ಆರ್ ಐಗಳು ಕೆಲಸವನ್ನು ಮಾಡ್ತಿದ್ದಾರೆ. ಸೊ ಹಂಗಾಗಿ ಈಗಾಗಲೇ ಗ್ರಾಮ ಪಂಚಾಯತ್ ವಾರು ಏನು ವೇಳಾಪಟ್ಟಿ ಇಟ್ಟಿದ್ದೀರಾ, ಎ ಸಿ ಅವರು ಎಲ್ಲ ಪತ್ರಿಕೆಗೆ ಕೊಡಬೇಕು, ಜನರಿಗೆ ಗೊತ್ತಾಗಬೇಕು ಅನ್ನೋದನ್ನು ನಿಮ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಈ ಸ್ಥಳೀಯ ಸಂಸ್ಥೆಗಳು ಮತ್ತೆ ಈ ಸ್ಥಳೀಯ ಆಡಳಿತ, ಗ್ರಾಮ ಪಂಚಾಯತ್ ಶುದ್ಧ ಕುಡಿಯೋ ನೀರು ಕೊಡೋದು ಅವ್ರದ್ದು ಜವಾಬ್ದಾರಿ ಇರುತ್ತದೆ. So local elected members, so ಅವರು ಮತ್ತೆ ಆ ಲೋಕಲ್ ಪಿ ಡಿ ಓಸ್ ಇದು ಬಗ್ಗೆ ಇನ್ನೂ ಒಂದಷ್ಟು ನಿಗಾ ವಹಿಸಿ ಎಲ್ಲಾ ಕಡೆನೂ ನೀರಿನ ಮೂಲಗಳನ್ನು ಟೆಸ್ಟ್ ಮಾಡಿಸಿ ಬಯಾಲಜಿಕಲ್ ಟೆಸ್ಟಿಂಗ್ ಅನ್ನು ಮಾಡಬೇಕು.
ಆಮೇಲೆ ಹೆಚ್ಚಾಗಿ ಶಿರಾ, ಮಧುಗಿರಿಯಲ್ಲಿ ಕೂಡ ಓಪನ್ ಡೆಫಿಕೇಶನ್ ಎಲ್ಲಿನೂ ಇರಬಾರ್ದು. ನಾವು ಈಗಾಗಲೇ ಹೇಳಿದೀವಿ, ಈಗ ಓಪನ್ ಡೆಫಿಕೇಶನ್ ಫ್ರೀ ಡಿಸ್ಟ್ರಿಕ್ಟ್ ಅಂತ ನಾವು ಡಿಕ್ಲೇರ್ ಸಹ ಮಾಡಿದ್ವಿ. ಇದ್ರೂ ನಾವು ಅಲ್ಲಿ ಅಲ್ಲಿ ಕಾಣ್ತಾ ಇದೀವಿ. ಸೊ ಎಲ್ಲ ಇ ಓಸ್, ಪಿ ಡಿ ಓಸ್ ಈ ಸರ್ವೆ ಅನ್ನು ಮಾಡಿಸಿ ಇಮಿಡಿಯೇಟ್ ಎಲ್ಲಿ ಎಲ್ಲಿ ಟಾಯ್ಲೆಟ್ಸ್ ಕೊಡಬೇಕು ಆಯ್ಕೆ ಮಾಡಿ ಪ್ರಪೋಸಲ್ ಅನ್ನು ತಕ್ಷಣ ಸಬ್ಮಿಟ್ ಮಾಡಬೇಕು ಅಂತ ಈ ಒಂದು ಸಭೆಯಲ್ಲಿ ನಿಮಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಿಲ್ಲೆ ಒಳಗಡೆ ಬ್ಯಾಂಗ್ಳೂರ್ ಹತ್ರ ಇದೆ, ಸುಮಾರು ಅಕ್ವಿಸಿಷನ್ಸ್ ನಡೀತಾ ಇದೆ. ಅದು ಎತ್ತಿನಹೊಳೆ ಇರ್ಬೋದು, K I D B, railways, national highways. So ಅದರಲ್ಲಿ ಕೂಡ ಕೆಲವೊಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಮ್ಗೆ ಸುಮಾರು ಅರ್ಜಿಗಳು ಬರ್ತಾ ಇದೆ. ನಮ್ಗೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿದೆ, ಬಟ್ ಅವಾರ್ಡ್ ಇನ್ನೂ ಬಂದಿಲ್ಲ, ಅವಾರ್ಡ್ ಆಗಿದೆ ಅಮೌಂಟ್ ಬಂದಿಲ್ಲ ಅಂತ ಕೂಡ ನಮ್ಗೆ ಇಶ್ಯೂಸ್ ಬರ್ತಾ ಇದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಕೂಡ K I D B S L A O, Ettinahole S L A O ಇದ್ದಾರೆ. ಮತ್ತೆ ಈ ಶುಕ್ರವಾರ ಕೂಡ ನಾವು ಒಂದು ಫೋನ್ ಇನ್ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸೊ ನಿಮ್ಗೆ ಅದು ಬಗ್ಗೆ ಏನಾದ್ರೂ ಸಮಸ್ಯೆಗಳು ಪರಿಹಾರ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಇವತ್ತು ತಾವು ಅರ್ಜಿ ಸಲ್ಲಿಸಬಹುದು. ನಾವು ಅದನ್ನು ತುಂಬಾ ಮೆಟಿಕ್ಯುಲಸ್ ಆಗಿ ನಾವು ರಿವ್ಯೂ ಮಾಡ್ತಾ ಇದ್ದೀವಿ. ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರು ಮತ್ತೆ ರಾಜಣ್ಣ ಸರ್ ಕೂಡ ಹದಿನಾಲ್ಕನೇ ತಾರೀಕು ನಮ್ಗೆ ಜಿಲ್ಲೆ ಮಟ್ಟದ ಒಂದು ಸಭೆ ಮಾಡಿ ಅದರಲ್ಲಿ ಯಾವ ಯಾವುದು ಪ್ರಯಾರಿಟಿ ಮೇಲೆ ಮಾನಿಟರ್ ಮಾಡಬೇಕು ಅಂತ ನಮ್ಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಅದು ನಾವು ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ನಾವು ಸಭೆ ಮಾಡಿ ಅದನ್ನು we are reviewing it regularly sir. ತದನಂತರ ಈ ವರ್ಷ ಒಳ್ಳೆ ಮಳೆ ಆಗಿದೆ ನಮ್ಮ ಜಿಲ್ಲೆ ಒಳಗಡೆ, ಈಗಾಗಲೇ ಮುನ್ನೂರು ಮಿಲಿಮೀಟರ್, ಮತ್ತೆ ಎಲ್ಲಾ ತಾಲೂಕಲ್ಲಿ ಕೂಡ ನಾವು ಬೇಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. ಈಗ ಕೃಷಿ ಇಲಾಖೆಯವರು, ಗ್ರಾಮ ಪಂಚಾಯತ್ ವಾರು ಈ ವಿಮೆದು ಇನ್ಶೂರೆನ್ಸ್ ನೋಂದಣಿ ಮಾಡಲಿಕ್ಕೆ ಹೆಚ್ಚು ಒಂದು ಪರಿಶ್ರಮದಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಿದ್ದಾರೆ. ಯಾಕೆ ಹಂಗೆ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಹೆಚ್ಚಿನ ರೈತರು ಇನ್ಶೂರೆನ್ಸ್ ನೋಂದಣಿ ಆಗಿದೆ. ಸುಮಾರು ಮೂವತ್ತು ಸಾವಿರ ರೈತರು ಈಗಾಗಲೇ ನೋಂದಣಿ ಆಗಿದ್ದಾರೆ. ಅವರಿಗೆ ಇನ್ನೂ ಒಂದೂವರೆ ಲಕ್ಷ, ಸುಮಾರು ಎರಡು ಲಕ್ಷ ರೈತರಿಗೆ ಈ ಒಂದು ಇನ್ಶೂರೆನ್ಸ್ ಇಂದ ಒಂದು ಉಪಯೋಗ ಆಗ್ಬೇಕು ಅಂತ ನಾನು ಹೇಳಿದ್ದೀನಿ. ಎರಡು ಲಕ್ಷ ರೈತರಿಗೂ ಗುರಿ ಕೊಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ, ಹೋದ ವರ್ಷ ನಮ್ಮ ಜಿಲ್ಲೆಯಲ್ಲಿ ಇರುವ ಒಂದು ಡ್ರಾಟ್ ಇಂದ ಎಪ್ಪತ್ತು ಕೋಟಿ ರೂಪಾಯಿ ರೈತರ ಖಾತೆಗೆ ಇನ್ಶೂರೆನ್ಸ್ ಆಗಿ ಬಂದಿದೆ. ಎಪ್ಪತ್ತು ಕೋಟಿ. ಒಂದು ಪ್ರೀಮಿಯಂ ಕಟ್ಟಬೇಕಾದ್ರೆ ತೊಂಬತ್ತೆಂಟು ಶೇಕಡ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಅವ್ರು ಬೇರ್ ಮಾಡ್ತಾರೆ, ಬರೀ ಎರಡೇ ಶೇಕಡ ಪ್ರೀಮಿಯಂ ರೈತರು ಕಟ್ಟಬೇಕು. ಆದ್ರಿಂದಾಗಿ ನಾನು ಈ ಒಂದು ಸಭೆಯಲ್ಲಿ ಕೂಡ ಎಲ್ಲ ರೈತರಿಗೆ ನಾನು ಮನವಿ ಮಾಡ್ತೀನಿ. ಈಗ ಏನು ಗ್ರಾಮ ಪಂಚಾಯತ್ ವಾರ ಕಾರ್ಯಕ್ರಮ ಇಟ್ಕೊಂಡು.
ಏರ್ಪಡಿಸಿರ್ತಕ್ಕಂಥ ಜನಸ್ಪಂದನಾ ಕಾರ್ಯಕ್ರಮಗಳು ತಮ್ಮನ್ನ ಉದ್ದೇಶಿಸಿ ಈಗಾಗಲೇ ಪ್ರಾಸ್ತಾವಿಕ ನುಡಿಗಳನ್ನ ಮತ್ತು ಮಾರ್ಗದರ್ಶನದ ನುಡಿಗಳನ್ನ ಆಡಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ shubhakalyan ಅವರೇ, ಹಾಗೂ ಸಿ ಅವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಭುರವರೇ, ಇಲ್ಲಿನ ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಕ್ಕಂಥ ಶಿವಪ್ಪನವರೇ, ನಮ್ಮ ಎಲ್ಲರಿಗೂ ಹಿರಿಯರು ಮತ್ತು ಜನಪ್ರತಿನಿಧಿಗಳು ಆದಂತಹ ಸನ್ಮಾನ್ಯ ಮಲ್ಲಣ್ಣವರೇ, ಸನ್ಮಾನ್ಯ ಎಂ ಎನ್ ಕೆ ರಾಜುರವರೇ, ಪ್ರಕಾಶ್ ಅವರೇ, ಶ್ರೀಧರ್ ಅವರೇ, ಚೆನ್ನ ಚಿನ್ನಪ್ಪನವರೇ, ಅಯ್ಯೂರವರೇ ಮತ್ತು ಇತರ ಎಲ್ಲ ಅಧಿಕಾರಿಗಳು, ಎಲ್ಲರ ಅಧಿಕಾರಿಗಳ ಹೆಸರನ್ನು ಕೂಡ ನಾನು ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಸುದ್ದಿ ಮಾಧ್ಯಮದ ಸ್ನೇಹಿತರು ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನನ್ನ ಮಾತೆಯರ ಸ್ನೇಹಿತರು, ಇದೊಂದು ವಿನೂತನವಾದ ಕಾರ್ಯಕ್ರಮ ಏನಲ್ಲ. ಆಗಾಗ್ಗೆ ಜನಸ್ಪಂದನ ಕಾರ್ಯಕ್ರಮಗಳು, ಜನಸಂಪರ್ಕ ಸಭೆಗಳು ಆಗಾಗ್ಗೆ ನಾವು ನಡೆಸ್ತಾನೇ ಬಂದಿರ್ತಕ್ಕಂಥದ್ದು. ಜಿಲ್ಲಾ ಆಡಳಿತದ ವತಿಯಿಂದಲೂ ಮಾಡಿದ್ದಾರೆ, ತಾಲೂಕು ಆಡಳಿತದ ವತಿಯಿಂದಲೂ ಕೂಡ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಿದ್ದಾರೆ. ಇತ್ತೀಚೆಗೆ ಈ ಕರೋನಾ ರೋಗ ಬಂದ ನಂತರ ಈ ರೀತಿಯ ಕಾರ್ಯಕ್ರಮಗಳು ಸ್ವಲ್ಪ ಅದಲು ಬದಲಾಗಿ ಹೆಚ್ಚು ಪರಿಣಾಮಕಾರಿಯಾಗಿ ಆಗ್ತಾ ಇಲ್ಲ ಅಂತೇಳಿ ನನ್ನ ಅನುಭವದ ಆಧಾರದ ಮೇಲೆ ಹೇಳಲಿಕ್ಕೆ ಬಯಸ್ತೀನಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೊಸ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಏನು ರಚನೆ ಆಯಿತು, ರಚನೆ ಆದ ಮೇಲೆ ಆ ಒಂದು ಜನಸಂಪರ್ಕ ಸಭೆಗಳನ್ನ, ಜನರ ಕುಂದುಕೊರತೆಗಳನ್ನ ಸ್ಥಳದಲ್ಲೇ ಪರಿಹಾರ ಒದಗಿಸ್ಕೊಡ್ತಕ್ಕಂಥ ರೀತಿಯಲ್ಲಿ ಸರ್ಕಾರವೇ, ಜಿಲ್ಲಾ ಆಡಳಿತವೇ ಅವರ ಮನೆ ಬಾಗಿಲಿಗೆ ಹೋಗಿ ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಕ್ಕಂಥ ರೀತಿಯಲ್ಲಿ ಕಾರ್ಯಚಟುವಟಿಕೆಗಳನ್ನ ರೂಪಿಸಿರ್ತಕ್ಕಂಥ. ಹಾಗಾಗಿ ಯಾರು ಕೂಡ ಪದೇ ಪದೇ ಆ ಕಚೇರಿಗಳಿಗೆ ಅಲಿಬಾರ್ದು, ಜನರಿಗೆ ಕಡಿಮೆ ಅವಧಿಯಲ್ಲಿ ಅವರಿಗೆ ಪರಿಹಾರ ದೊರಕಬೇಕು. ಆ ದಿಶೆಯಲ್ಲಿ ಮುಖ್ಯಮಂತ್ರಿಗಳ ಆದಿಯಾಗಿ ಮುಖ್ಯಮಂತ್ರಿಗಳು ಕೂಡ ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಜನಸಂಪರ್ಕ ಸಭೆಗಳನ್ನ, ಜನರ ಕುಂದುಕೊರತೆಗಳನ್ನ ಕೇಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಹಾಗೆ ಜಿಲ್ಲಾ ಮಟ್ಟದಲ್ಲೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಕೂಡ ಆಯಾ ಜಿಲ್ಲೆಯಲ್ಲಿ ಆ ಒಂದು ದೊಡ್ಡ ಮಟ್ಟದಲ್ಲಿ ಜನಸಂಪರ್ಕ ಸಭೆಗಳನ್ನ, ಕುಂದುಕೊರತೆಗಳನ್ನ ಕೇಳ್ತಕ್ಕಂಥದ್ದು, ನಿವಾರಣೆ ಮಾಡ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ನಾನು ಕೂಡ ಹಾಸನಲ್ಲಿ, ಇಲ್ಲಿ ತುಮಕೂರಿನಲ್ಲಿ, ತುಮಕೂರು ಜಿಲ್ಲೆನಲ್ಲಿ ನಡೆದಷ್ಟು ಸಭೆಗಳನ್ನೇನು ಮಾಡಿಲ್ಲ. ಆದರೂ ಕೂಡ ಅಲ್ಲಿನ ಅಧಿಕಾರಿಗಳು ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟಕ್ಕೂ ಕೂಡ ಹೋಗಿ ಅಲ್ಲಿ ಜನರ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು. ಏನು ನಮ್ಮ ಮಧುಗಿರಿ ಕ್ಷೇತ್ರದಲ್ಲಿ ಅಂದ್ರೆ ಮಧುಗಿರಿ ಪುರವರ ಹೋಬಳಿಗಳು ಸೇರ್ಕೊಂಡಂತೆ ಮಧುಗಿರಿ ತಾಲೂಕಿನಲ್ಲಿ ಎಲ್ಲ ರೈತಾಪಿ ವರ್ಗದ ಜನರು ಮಳೆ ಬಂತು ಅಂತ ಹೇಳಿದ್ರೆ ಅವನು ಬದು ಒತ್ಬಿಟ್ಟ, ಇವನು ಒತ್ತುವರಿ ಮಾಡ್ಬಿಟ್ಟ, ಇವನು ರಸ್ತೆ ಕಟ್ಕೊಂಡ್ಬಿಟ್ಟ, ಈ ರೀತಿಯ ಪ್ರಕರಣಗಳು ಹೆಚ್ಚು ಬರ್ತಾ ಇದೆ. ಆದ್ದರಿಂದ ಭೂಮಿಗೂ ಕೂಡ ಏನು ಅದರ ಬೆಲೆ ದುಪ್ಪಟ್ಟಾಗ್ತಾ ಇದೆ. ಅದು ಜನರಲ್ಲೂ ಕೂಡ ಭೂಮಿ ಬಗ್ಗೆ ಹೆಚ್ಚು ಆ, ಆಕರ್ಷಣೆಯೂ ಕೂಡ ಉಂಟಾಗಿ ಯಾರು ಕೂಡ ಒಂದೇ ಒಂದು ಇಂಚು ಜಮೀನು ಕೂಡ ಇವತ್ತು ಸಾರ್ವಜನಿಕ ಉಪಯೋಗಕ್ಕೆ ಬಿಡ್ಲಿಕ್ಕೆ ತಯಾರಿಲ್ಲ. ಆ ಒಂದು ಪರಿಸ್ಥಿತಿಗೆ ನಾವು ಹೋಗಿದ್ದೇವೆ. ಏನು ನಮ್ಮ ತಾಲೂಕಿನಲ್ಲಿ ನಾನು ಕಂದಾಯ ಇಲಾಖೆಯವರಿಗೆ ಬಹಳಷ್ಟು ಬಾರಿ ಸೂಚನೆಗಳನ್ನು ಕೂಡ ಕೊಟ್ಟಿದ್ದೇನೆ. ತಿರುಗಾಡ್ತಕ್ಕಂಥ ರಸ್ತೆಗಳು, ದಾರಿಗಳೇನಿದ್ದಾವೆ ಅದನ್ನ ಎಲ್ಲವನ್ನು ಕೂಡ ತೆರವು ಮಾಡಿಸ್ಬೇಕು. ಯಾರೇ ಅದನ್ನ ಒತ್ತುವರಿ ಮಾಡಿ ನಕಾಶೆ ರಸ್ತೆಗಳಿದ್ದಾವೆ, ಅದನ್ನ ತೆರವು ಮಾಡಿಸ್ಬೇಕು. ಆ ಅದ್ರ ಜೊತೆಯಲ್ಲಿ ವಾಡಿಕೆ ರಸ್ತೆಗಳು ಅಂತೇಳಿ ಇತ್ತೀಚೆಗೆ ಸರ್ಕಾರವು ಕೂಡ ನಿರ್ಣಯವನ್ನ ತೆಗೆದುಕೊಂಡು ಹಿರಿಯ ಅಧಿಕಾರಿಗಳು ಸ್ಥಳ ತನಿಖೆಯನ್ನ ಮಾಡಿ ಎಲ್ಲೆಲ್ಲ ಅಲ್ಲೂ ನಕಾಶೆಯಲ್ಲಿ ಇಲ್ಲದೆ ಇದ್ರೂ ಕೂಡ ವಾಡಿಕೆ ರಸ್ತೆಗಳು ಅಂತೇಳಿ ಅವ್ರಿಗೆ ಮನದಟ್ಟಾದ್ರೆ ಅಲ್ಲಿನೂ ಕೂಡ ರಸ್ತೆಗಳನ್ನ ಆ, ಅಲ್ಲಿನ ಜನರ ಅನುಕೂಲಕ್ಕೆ ತೆರವು ಮಾಡಿಸಿ ಓಡಾಟಕ್ಕೆ ಸುಗಮವಾಗಿ ಆಗುವ ವ್ಯವಸ್ಥೆ ಮಾಡಬೇಕು ಅಂತೇಳಿ ಸರ್ಕಾರದಿಂದ ಇತ್ತೀಚೆಗೆ ಸೂಚನೆಗಳು ಕೂಡ ಬಂದಿದ್ದಾವೆ. ಆ ದಿಶೆಯಲ್ಲೂ ಕೂಡ ನಮ್ಮವರು ಹೆಚ್ಚು ಕಾರ್ಯೋನ್ಮುಖರಾಗಿದ್ದಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇನ್ನೂ ಕೆಲವು ಕಡೆ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ನಿವಾರಣೆ ಆಗದೆ ಇರಬಹುದು, ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಿವಾರಣೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಮುಖ್ಯವಾಗಿ ಖಾತೆಗಳನ್ನ ಮಾಡ್ತಾರೆ. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಖಾತೆಗಳು ನಮ್ಮ ತಾಲೂಕಿನಲ್ಲಿ ಪೆಂಡೆನ್ಸಿ ಇದೆ. ಆದ್ರಿಂದ ನಾವೆಲ್ಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ. ಗ್ರಾಮ ಪಂಚಾಯಿತಿಗೆ ಒಂದಂತೆ ಸಭೆಗಳನ್ನ ಕಂದಾಯ ಇಲಾಖೆಯ ಅಧಿಕಾರಿಗಳು ಎಲ್ಲರೂ ಕೂಡ ಬರ್ತಾರೆ. ಅಲ್ಲಿನೇ ಬಂದು ಯಾವೆಲ್ಲ ಪಾವತಿ ಖಾತೆಗಳೇನಿದ್ದಾವೆ ಅವೆಲ್ಲವನ್ನು ಕೂಡ ಆಯಾ ಊರಿನಲ್ಲೇ ಅದನ್ನ ಬಗೆಹರಿಸಿ ಆ ಪಾವತಿ ಖಾತೆಗಳನ್ನ ಪೂರ್ಣವಾಗಿ ಏನ್ ಬಾಕಿ ಇದೆ ಎಲ್ಲ ಅದನ್ನ ಮುಗಿಸ್ಕೊಡ್ಬೇಕು ಅಂತ ಹೇಳಿ ನಾವೀಗಾಗಲೇ ಸೂಚನೆ ಕೊಟ್ಟಿದ್ದೇವೆ. ಅದ್ರ ಪ್ರಕಾರ ಕಾರ್ಯಕ್ರಮಗಳನ್ನು ಕೂಡ ರೂಪಿಸ್ಕೊಂಡಿದ್ದಾರೆ. ಎರಡನೇದು, ಯಾರೆಲ್ಲ ಹಳ್ಳಿಗಳಲ್ಲಿ ವಯಸ್ಸಾದಂತ ಜನ ಇದ್ದಾರೆ, ಈಗ ರೇಷನ್ ಕಾರ್ಡ್ ಅಂತೂ ಕೊಡ್ತಾ ಇಲ್ಲ ಯಾರಿಗೂ, ಅದು ಸ್ವಲ್ಪ ಸಮಯ ಬೇಕು. ಆದ್ರೆ ವಯಸ್ಸಾದಂತ ಜನರಿಗೆ ಕೊಡ್ತಕ್ಕಂಥ ಪಿಂಚಣಿ ಏನಿದೆ ಮಂಜೂರಾತಿ, ನಮ್ಮ ಅಧಿಕಾರಿಗಳೇ ಅವರ ಮನೆಗಳಿಗೆ ಭೇಟಿ ಕೊಡಬೇಕು. ಭೇಟಿ ಕೊಟ್ಟು ಅಲ್ಲಿ ಯಾರು ಅರ್ಹರಿರ್ತಾರೆ ಅವರಿಗೆ ಮಂಜೂರಾತಿಯನ್ನ ಕೊಡ್ತಕ್ಕಂಥ ಕೆಲಸ ನಿರಂತರವಾಗಿ ಮಾಡಬೇಕು. ಅವ್ರು ಯಾರೋ ಅರ್ಜಿ ಹಿಡ್ಕೊಂಡು ಜೊತೆಲಿ ಯಾವನೋ ಒಬ್ಬ ಬಂದು ಇವರಿಗೆ ಮಂಜೂರಾತಿ ಮಾಡಿಸ್ತಕ್ಕಂಥ ವ್ಯವಸ್ಥೆ ಏನಿದೆ ಅದು ತಪ್ಪಬೇಕು. ನೀವೇ ಮನೆ ಮನೆ ಭೇಟಿ ಕೊಡ್ಬೇಕು. ನಿಮ್ಮ ಅಧಿಕಾರಿಗಳನ್ನ ಮನೆ ಮನೆ ಭೇಟಿ ಕೊಟ್ಟು ಯಾರು ಅರ್ಹರಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ ಅವರಿಗೆ ನೀವೇ ಮಂಜೂರಾತಿಯನ್ನ ಮಾಡುವಂತ ಕೆಲಸ ನೀವು ನಿರಂತರವಾಗಿ ಮಾಡಬೇಕು. ಬರೀ ಅವ್ರು ಅರ್ಜಿ ಕೊಟ್ಟಾಗ ಮಾತ್ರ ಮಂಜೂರಾತಿ ಮಾಡುವಂತ ಪ್ರಕ್ರಿಯೆ ಈಗ ನಡೀತಾ ಇದೆ, ಅದು ನಿಲ್ಲಬೇಕು ಅಂತಕ್ಕಂಥ ಸಲಹೆಯನ್ನು ಈಗಾಗಲೇ ಮಾಡಿದ್ದೇನೆ. ಮತ್ತೆ ಪೋಡಿನೂ ಅಷ್ಟೇ ಸರ್ವೆ ಮಾಡ್ತಕ್ಕಂಥದ್ದು ಪೋಡಿ.
ಈಗಾಗಲೇ ಆರು ತಾಲೂಕುಗಳು ಮುಗಿಸಿದ್ದೇವೆ. ಇವತ್ತು ಸಚಿವರು ಹಾಗೂ ಮಧುಗಿರಿ ಕ್ಷೇತ್ರದ ಶಾಸಕರು ಶ್ರೀ ಕೆ ಎನ್ ರಾಜಣ್ಣ ಸರ್ ಅವರ ನೇತೃತ್ವದಲ್ಲಿ ಕಳೆದ ಹದಿನೈದು ದಿನಗಳಿಂದ ಹಾಗೂ ಅದಾದ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಸಹಕಾರ ಸಚಿವರು ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ಬಹಳ ಸ್ಪಷ್ಟವಾದಂತಹ ಸೂಚನೆಯನ್ನ, ನಿರ್ದೇಶನಗಳನ್ನ ಕೊಟ್ಟು ಈವರೆಗೆ ಇರುವಂತ ಎಲ್ಲ ಇಲಾಖೆಗಳಲ್ಲಿರುವಂತ ಜನಸಾಮಾನ್ಯರ ಅರ್ಜಿಗಳಿರ್ಬೋದು, ಅವರ ಕೆಲಸ ಕಾರ್ಯಗಳಿರ್ಬೋದು, ಅವರಿಗೆ ಕೊಡುವಂತ ಸೇವೆಗಳಿರ್ಬೋದು, ಅಭಿವೃದ್ಧಿ ಚಟುವಟಿಕೆಗಳಿರ್ಬೋದು, ಈ ರೀತಿ ಎಲ್ಲ ವಿಷಯಗಳನ್ನು ಕೂಡ ಬಹಳ ಗಂಭೀರವಾಗಿ ಜಿಲ್ಲಾ ಮಟ್ಟದಲ್ಲಿರುವ ಅಧಿಕಾರಿಗಳು ಕೂಡ ತೆಗೆದುಕೊಳ್ಬೇಕು, ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ತೆಗೆದುಕೊಳ್ಬೇಕು, ಮತ್ತೆ ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡೋರು ಕೂಡ ಅಷ್ಟೇ ಗಾಂಭೀರ್ಯದಿಂದ ವಿಷಯಗಳನ್ನು ತೆಗೆದುಕೊಂಡು ವಿಲೇವಾರಿ ಮಾಡುವಂತಹದ್ದು, ಸೇವೆಗಳನ್ನು ಒದಗಿಸತಕ್ಕಂಥದ್ದು ಆಗಲೇಬೇಕು ಅನ್ನೋ ಸೂಚನೆಯನ್ನ ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತು ಮಧುಗಿರಿ ಜಿಲ್ಲೆಯ ಮಧುಗಿರಿ ತಾಲೂಕಿನ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಇಲ್ಲಿ ಆಗಮಿಸಿದ್ದೀರಿ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂಥ ಮಾನ್ಯ ಸಹಕಾರ ಸಚಿವರೇ, ಅದೇ ರೀತಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ಎಲ್ಲ ನನ್ನ ನೆಚ್ಚಿನ ಅಧಿಕಾರಿ ಬಂಧುಗಳೇ, ಹಿರಿಯರೇ, ವಿಶೇಷ ಆಹ್ವಾನಿತರೇ, ಪ್ರಮುಖವಾಗಿ ಜನಸ್ಪಂದನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ನಾಗರಿಕ ಬಂಧುಗಳೇ, ಮಾಧ್ಯಮದ ಸನ್ಮಿತ್ರರೇ, ಇಲಾಖಾ ಮಿತ್ರರೇ, ಈಗಾಗಲೇ ತಮ್ಮ ತಮ್ಮ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಮಗೆಲ್ಲ ಸ್ಪಷ್ಟವಾದಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಈ ಪ್ರಸಕ್ತ ಸಾಲಿನಲ್ಲಿ ಎಲ್ಲ ಇಲಾಖೆಗಳಲ್ಲೂ ಕೂಡ ಪ್ರಗತಿಯನ್ನ, ಕ್ಷೇತ್ರದಲ್ಲಿ ಆಗುವ ಪ್ರಗತಿಯನ್ನ ನಾವು ತುಂಬಾ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಮತ್ತೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಎರಡು ಮುಖ್ಯ ಇಲಾಖೆಗಳು, ಒಂದು ಕಂದಾಯ ಇಲಾಖೆ ಮತ್ತೆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, ಈ ಎರಡು ಇಲಾಖೆಗಳು ಅತ್ಯಂತ ವಿಷಯವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ಅವರಲ್ಲಿರುವಂತಹ ಎಲ್ಲ ಸೇವೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋದ್ರ ಮೂಲಕ, ಅದು ಕೂಡ ತಾಲೂಕು ಮಟ್ಟದ ಅಧಿಕಾರಿಗಳು ಗ್ರಾಮ ಮಟ್ಟಕ್ಕೆ ಹೋದ್ರೆ ಮಾತ್ರ ಅಲ್ಲಿ ಏನ್ ಸಮಸ್ಯೆಗಳಿದಾವೆ, ಏನೇನು ಕೆಲಸಗಳಾಗಬೇಕು, ಅಭಿವೃದ್ಧಿ ಕೆಲಸಗಳು, ಸೇವೆಗಳು ಜನಸಾಮಾನ್ಯರ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆ ಒಂದು ನಿರ್ದೇಶನವನ್ನ ಕೊಡುವಂತಹದ್ದು. ಅದ್ರ ಜೊತೆಗೆ ಇವತ್ತಿನ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಒಂದು ಸಕಾರಾತ್ಮಕ ಮನೋಭಾವದಿಂದ ನಾವು ಅರ್ಜಿಗಳನ್ನ ವಿಲೇವಾರಿ ಮಾಡೋದು, ಸುಮ್ಮನೆ ಹಿಂಬರಹವನ್ನ ಕೊಟ್ಟು ಅದನ್ನು ಮುಕ್ತಾಯಗೊಳಿಸೋದು ಆದ್ಯತೆ ಅಲ್ಲ. ಜನಸಾಮಾನ್ಯರಿಗೆ ಅಂತಿಮ ತಾರ್ಕಿಕವಾದಂತಹ ಹಂತಕ್ಕೆ ತೆಗೆದುಕೊಂಡು ಹೋಗಿ ಅವರಿಗೆ ಸ್ಪಷ್ಟವಾದಂತಹ ಪರಿಹಾರವನ್ನು ಕೊಡೋದು ಬಹಳ ಮುಖ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಮಧುಗಿರಿ ತಾಲೂಕಿನ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ನಿಮ್ಮ ಅಧೀನ ಕಚೇರಿಯ ಸಿಬ್ಬಂದಿಗಳು, ಅಧಿಕಾರಿಯವರು ಕೆಲಸವನ್ನ ಮಾಡಬೇಕಾಗ್ತದೆ.
ಮುಂದಿನ ದಿನಗಳಲ್ಲಿ ಕುಂದುಕೊರತೆ ಸಭೆಯನ್ನ ಈಗಾಗಲೇ ನಾನು ನಾನು ಕೂಡ ಸೂಚನೆ ಕೊಟ್ಟಿದ್ದೀನಿ, ಡಿ ಸಿ ಅವರು ಕೂಡ ಸೂಚನೆ ಕೊಟ್ಟಿದ್ದಾರೆ. ಕುಂದುಕೊರತೆ ಸಭೆಗಳನ್ನ ಪ್ರತಿ ತಾಲೂಕಿನಲ್ಲಿ ಮಾಡಬೇಕು ಅನ್ನೋ ಸೂಚನೆ ಬಂದಿದೆ. ಆ ಕುಂದುಕೊರತೆ ಸಭೆಗಳಲ್ಲಿ ಇವತ್ತು ಕೊಟ್ಟಂತ ಅರ್ಜಿಗಳು ಅವೆಲ್ಲವೂ ಕೂಡ ವಿಲೇವಾರಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ನಿರೀಕ್ಷೆ ಇದೆ. ಈಗಾಗಲೇ ಸರ್ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಕುಂದುಕೊರತೆ ಸಭೆಯಲ್ಲಿ ಅಧಿಕಾರಿಗಳು ಒಂದು ಭಾಗದಲ್ಲಿ ಕುಳಿತುಕೊಳ್ತಾರೆ, ಜನಸಾಮಾನ್ಯರು ಒಂದು ಭಾಗದಲ್ಲಿ ಕುಳಿತುಕೊಳ್ತಾರೆ. ಅವರೆಲ್ಲ ಕುಂದುಕೊರತೆಗಳು ಇಲ್ಲಿವರೆಗೆ ಕೊಟ್ಟಿರುವಂತಹ ಅರ್ಜಿಗಳು ಅವುಗಳನ್ನೆಲ್ಲ ವಿಲೇವಾರಿ ಮಾಡಬೇಕಾದಂತಹ ಜವಾಬ್ದಾರಿಯುತ ಅಧಿಕಾರಿಗಳು ಕೂಡ ಆ ಸಭೆಯಲ್ಲಿ ಇರಲೇಬೇಕಾಗ್ತದೆ. ಅಲ್ಲಿ ನಾವು ಸಕಾರಾತ್ಮಕವಾಗಿ ಕೆಲಸ ಮಾಡಿದೀವಿ, ಮಾಡೋದಕ್ಕೆ ಆಗಿಲ್ಲ, ಕಾನೂನಿನ ತೊಡಕುಗಳಿದಾವೆ ಅಂದ್ರೆ ಅವರಿಗೆ ಸ್ಪಷ್ಟತೆಯನ್ನು ಕೊಡಬೇಕಾಗ್ತದೆ. ಬಹುತೇಕ ಎಂಬತ್ತು ಪ್ರತಿಶತ ಕೆಲಸಗಳು ನಮ್ಮ ಹಂತದಲ್ಲೇ ಇರೋದ್ರಿಂದ, ಮಾಡುವ ಸುಲಲಿತವಾಗಿ ನಾವು ಮಾಡ್ಲಿಕ್ಕೆ ಅವಕಾಶ ಇರೋದ್ರಿಂದ ಆ ಎಲ್ಲ ಕೆಲಸಗಳನ್ನ ತಾವು ಮಾಡಬೇಕಾಗ್ತದೆ. ಅಂತ ಕುಂದುಕೊರತೆ ಸಭೆಗಳಲ್ಲಿ ಆಭಾಸ ಆಗಬಾರ್ದು, ಮತ್ತೆ ಜನಸಾಮಾನ್ಯರಿಗೆ ಅವಕಾಶ ಇದ್ದೂ ಕೂಡ ನಾವು ಮಾಡಲಿಲ್ಲ ಅಂತಂದ್ರೆ ಅಂತ ಸಭೆಗಳಲ್ಲಿ ಅದನ್ನ ಬಹಳ ಗಂಭೀರವಾಗಿ ನಾವು ಪರಿಗಣಿಸಬೇಕಾಗ್ತದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ವರ್ಷದ ಪ್ರಾರಂಭದಲ್ಲಿದ್ದೇವೆ, ಆರ್ಥಿಕ ವರ್ಷದ ಪ್ರಾರಂಭದಲ್ಲಿದ್ದೇವೆ, ಚುನಾವಣಾ ನೀತಿ ಸಂಹಿತೆ ಮುಗಿದಿದೆ. ಎಲ್ಲ ಇಲಾಖೆಗಳು ತಮ್ಮ ತಮ್ಮ ಇಲಾಖೆಯ ವೇಗವನ್ನು ಹೆಚ್ಚಿಸಿಕೊಳ್ಬೇಕಾಗ್ತದೆ. ಜನರಿಗೆ ಸೇವೆಗಳನ್ನು ಕೊಡೋದನ್ನ ಕಡ್ಡಾಯವಾಗಿ ತಾವು ಪಾಲಿಸಬೇಕಾಗ್ತದೆ ಅನ್ನೋ ಮಾತನ್ನು ಕೂಡ ಹೇಳ್ತಾ, ಪ್ರತಿ ಇಲಾಖೆಯಲ್ಲಿ ಏನೇನು ಕ್ರಿಯಾ ಯೋಜನೆಗಳಾಗಬೇಕು ಅವೆಲ್ಲವೂ ಕೂಡ ಇನ್ನು ಹದಿನೈದು ದಿನಗಳಲ್ಲಿ ನಾವು ಮುಕ್ತಾಯ ಮಾಡ್ತೀವಿ. ಈಗ.
Audio Jungle.